ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘ ರಾಜ್ಯಾದ್ಯಂತ ನಡೆಸುತ್ತಿರುವ ಪ್ರತಿಭಟನೆ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಹಮ್ಮಿಕೊಂಡಿರುವ ಧರಣಿ ಪ್ರತಿಭಟನಾ ಸ್ಥಳಕ್ಕೆ ಪಟ್ಟಣ ಪಂಚಾಯತ್ ಸದಸ್ಯರು, ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಧರಣಿ ನಿರತ ಪೌರಕಾರ್ಮಿಕರಿಗೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮಂಡಲ ಅಧ್ಯಕ್ಷ ಮಾರುತಿ ಗಾರ್ವಾಳ್, ವಕ್ತಾರ ವೀರಣ್ಣ ಹುಬ್ಬಳ್ಳಿ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯೆ ಶಕುಂತಲಾದೇವಿ ಮಾಲಿ ಪಾಟೀಲ್, ಪಟ್ಟಣ ಪಂಚಾಯತಿ ಸದಸ್ಯ ಅಮರೇಶ್ ಹುಬ್ಬಳ್ಳಿ, ಬಿಜೆಪಿ ಮಹಿಳಾ ಘಟಕದ ಅಧ್ಯಕ್ಷೆ ಸಂತೋಷಮ್ಮ ಜೋಶಿ ಸೇರಿದಂತೆ ಮತ್ತಿತರರು ಮಾತನಾಡಿ, ಸರ್ಕಾರ ಪೌರ ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಪೌರ ನೌಕರರು ಮುಷ್ಕರದಲ್ಲಿ ಭಾಗವಹಿಸಿದ್ದರು. ವರದಿ VS Shivappanamath, Yelburga.
ಅವರ ಮುಷ್ಕರ ಒಂದು ನ್ಯಾಯಬದ್ಧ ಮುಷ್ಕರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ. ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಬೊಮ್ಮಾಯಿಯವರು ಈ ಪೌರ ಕಾರ್ಮಿಕರನ್ನ
ವೀರೇಶಿಗೆ ಬಂದ್ ಮಾಡಿದ್ರೆ ನೀವು ಅದನ್ನು ಕಟ್ ಮಾಡೋದು ಅವನ ಕಳಿಸ್ತಾನೆ ಎಲ್ಲರಿಗೂ, ನೀವು ಕಳಿಸ್ಬೇಕು ವೀರೇಶಿಗೆ.
ನಾವು ಅದನ್ನ ಈಗ ಅವರು ಬೇಡಿಕೆಗಳು ನ್ಯಾಯಬದ್ಧ ಬೇಡಿಕೆಗಳು.
ನಾವು ಪೌರ ಕಾರ್ಮಿಕರು ಮತ್ತು ನಮ್ಮ ಸಿಬ್ಬಂದಿಗಳು ಸರ್ಕಾರ ನಮ್ಮಂತ ಇವ್ರನ್ನ ಕಡೆಗಣಿಸಿಬಿಟ್ಟಿದೆ. ಅದಕ್ಕಾಗಿ ನಮ್ಮ ಬೇಡಿಕೆಗಳನ್ನ ಆದ್ಯತೆ ಮೇರೆಗೆ ಸರ್ಕಾರ ಈಡೇರಿಸಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಈ ಮುಷ್ಕರಕ್ಕೆ ಎಲ್ಲ ಮುಖಂಡರು ಬಂದು ನಮಗೆ ಒಂದು ಸಹಕಾರ ಮತ್ತು ಪ್ರೋತ್ಸಾಹ ನೀಡಿದ್ದಕ್ಕೆ ಮತ್ತು ಬೆಂಬಲ ನೀಡಿದ್ದಕ್ಕೆ ನಮ್ಮ ರಾಜ್ಯ ಸಂಘದ ಪರವಾಗಿ, ಜಿಲ್ಲಾ ಸಂಘದ ಪರವಾಗಿ ಮತ್ತು ಯಲಬುರ್ಗಾ ಶಾಖೆಯ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತಾ ಒಂದು ಮನವಿ ಮಾಡ್ಕೋತೀನಿ. ತಮ್ಮ ಮುಖಂಡರ ಜೊತೆ ನೀವು ಮಾತಾಡಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಬೇಕಂತೇಳಿ ನಾನು ತಮ್ಮಲ್ಲಿ ನಮ್ಮ ಸಂಘದ ಪರವಾಗಿ ಕಳಕಳಿಯ ವಿನಂತಿ ಮಾಡ್ಕೋತೀನಿ.
ಕಾರ್ಮಿಕರು ಬೆಳಗ್ಗೆನೆ ಚಳಿ ಬಿಸಿಲು ಅನ್ಲಾರ್ದನೆ ಸಣ್ಣ ಸಣ್ಣ ಮಕ್ಕಳನ್ನ, ವಯೋವೃದ್ಧರನ್ನ ಮನೆಯಲ್ಲೇ ಬಿಟ್ಟು ಒಂದು ಬೆಳಗಿನ ಜಾವದಲ್ಲಿ ನಾವೆಲ್ಲರೂ ಒಳ್ಳೆ ಹವಾಮಾನ ತಗೊಳಕ, ವಾಕಿಂಗ್ ಮಾಡಕ, ಪರಿಸರನ ತಗೊಳಕ ನಾವು ಎಲ್ಲರೂ ಹೋಗ್ತೀವಿ. ಆದ್ರೆ ಪೌರ ಕಾರ್ಮಿಕರ ಪರಿಸ್ಥಿತಿ ಹಂಗಿಲ್ಲ. ಅವರು ದಿನನಿತ್ಯ ಒಂದು ಮಲಿನವಾದ ಕೆಲಸಕ್ಕೆ ಹೋಗಿ ತಮ್ಮ ಆರೋಗ್ಯವನ್ನು ಲೆಕ್ಕಿಸಲಾರ್ದೆ ಆ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಅವರು ತೊಡಗಿಕೋಬೇಕಾಗುತ್ತೆ. ಇವತ್ತು ಬೆಳಗ್ಗೆ ನೋಡಿ ಸಣ್ಣ ಸಣ್ಣ ಮಕ್ಕಳದಾವು, ಅವ್ರನ್ನೆಲ್ಲರನ್ನೂ ಮಕ್ಕಳನ್ನ ಅಲ್ಲೇ ಬಿಟ್ಟು.
ಇಡೀ ರಾಜ್ಯದ ಪಟ್ಟಣ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ಹಾಗೆ
ವರ್ಗದ ಕೆಲಸ ಮಾಡ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರ ಒಂದು ಬೇಡಿಕೆ. ಬಹುಶಃ ಕಾಯಕದ ಮಂತ್ರ ತಿಳಿಯದವ ಕತ್ತೆಗಿಂತಲೂ ಕಡೆ ಕಾಣ ಕೇಳಬೇಕು. ಯಾಕಂದ್ರೆ ಇವರಿಗೆ ಕೆಲಸ ಹಾಕೋದ್ರಿಂದ ಹಿಡಿದು ಕೆಲಸದ ಸ್ಥಿತಿಯನ್ನು ನೋಡಿಕೊಳ್ಳುವ ಕೊನೆಯ ಘಟ್ಟದವರೆಗೂ, ತದನಂತರ ಇವರಿಗೆ ಪೇಮೆಂಟ್ ಬಂದೈತೋ ಅಥವಾ ಹೊಟ್ಟೈತೋ ಇಲ್ಲ ಅಂತಕ್ಕಂಥ ಕಾಳಜಿ ಕೂಡ ಪಂಚಾಯತಿಯ ಕೆಲಸ ಮಾಡುವಂಥ ಹಿರಿಯ ಅಧಿಕಾರಿಗಳಿಗೆ ಇರಬೇಕು. ಕಾರಣ ಏನಂದ್ರೆ.